ಆಪದಾಮಪಹರ್ತಾರಂ ದಾತಾರಂ ಸರ್ವಸಂಪದಾಂ ಲೋಕಾಭಿರಾಮಂ ಶ್ರೀರಾಮಂ ಭೂಯೋ ಭೂಯೋ ನಮಾಮ್ಯಹಂ. Harikathamrutasara ಗುರುಗಳ ಕರುಣದಿಂದ ಪನಿತು ಪೇಳುವೆ ಪರಮ ಭಗವದ್ಭಕ್ತರಿದನಾದರದಿ ಕೇಳುವುದು. ಮುಂದಿನ ಪದ್ಯ ಕರುಣಾಸಂಧಿಯಲ್ಲಿ ಈ ರೀತಿಯಾಗಿದೆ. ಮನದೊಳಗೆ ತಾನಿಪ್ಪ ಮನವೆಂದೆನಿಸಿಕೊಂಬನು ಮನದ ವೃತ್ತಿಗಳನುಸರಿಸಿ ಭೋಗಗಳ ನೀವನು ತ್ರಿವಿಧ ಚೇತನಕ್ಕೆ ಮನವನಿತ್ತದೆ ತನ್ನ ನೀವನು ತನುವ ದಂಡಿಸಿ ದಿನ ದಿನದಿ ಸಾಧನವ ಮಾಳ್ಪರಿಗಿತ್ತವನು ಸ್ವರ್ಗಾದಿ ಭೋಗಗಳ ದಿನ ದಿನದಿ ಸಾಧನವ ಮಾಳ್ಪರಿಗಿತ್ತಪನು ಸ್ವರ್ಗಾದಿ ಭೋಗಗಳ. ಮನದೊಳಗೆ ತಾನಿಪ್ಪ ಮನವೆಂದೆನಿಸಿಕೊಂಬನು. ಯಾವ ಸಾಧನದಿಂದ ಯಾವ ಫಲ ಆಗತ್ತೆ, ಯಾವ ಸಾಧನೆಯನ್ನು ನಾವು ಮಾಡಬೇಕು ಅಂತ ಜಗನ್ನಾಥದಾಸರು ತುಂಬಾ ಅದ್ಭುತವಾಗಿ ನಮಗೆ ಇದರಲ್ಲಿ ತಿಳಿಸ್ತಾರೆ ಈ ಪದ್ಯದಲ್ಲಿ. ಮನದೊಳಗೆ ತಾನು ಇಪ್ಪ ಅಂತಂದ್ರು. ತಾನು ತಾನು ಅಂತಂದ್ರೆ ಯಾರು? ಪರಮಾತ್ಮ. ಹೌದು, ಅವನು ಎಂಥವನು? ಎಲ್ಲ ಗುಣಗಳಿಂದ ಪೂರ್ಣನಾಗಿರ್ತಕ್ಕಂತಹ ಪರಮಾತ್ಮ, ಮತ್ತೆ ಸರ್ವತಂತ್ರ ಸ್ವತಂತ್ರನಾಗಿರ್ತಕ್ಕಂತಹ ಪರಮಾತ್ಮ. ತಾನು ಅಂದ್ರೆ ಇಷ್ಟು ಎಲ್ಲ ಗುಣಪೂರ್ಣ, ಸರ್ವತಂತ್ರ ಸ್ವತಂತ್ರ ಇವೇ ಮೊದಲಾಗಿರ್ತಕ್ಕಂತಹ ಎಲ್ಲ ಗುಣಗಳಿಂದಲೂ ಪೂರ್ಣನಾಗಿರ್ತಕ್ಕಂಥವನು. ಇಂತಹ ಪರಮಾತ್ಮ ತಾನು ಮನದೊಳಗೆ ಇಪ್ಪ. ತುಂಬಾ ಪ್ರಸಿದ್ಧವಾದಂತಹ ವಾಕ್ಯ ಇದೆ ಶಾಸ್ತ್ರದಲ್ಲಿ, ಮನಯೇವ ಮನುಷ್ಯಾಣಾಂ ಕಾರಣಂ ಬಂಧಮೋಕ್ಷಯೋಹೋ ಅಂತ. ಮನುಷ್ಯರ ಬಂಧನಕ್ಕೆ, ಜೀವಿಗಳ ಬಿಡುಗಡೆಗೆ ಕಾರಣವಾದದ್ದು ಯಾವುದು ಅಂತಂದ್ರೆ ಅದೇ ಮನಸ್ಸು. ಮನಸ್ಸನ್ನ ಬೀಗದ ಕೈ ಇದ್ದ ಹಾಗೆ ಬಳಸ್ಕೋಬಹುದು. ಬೀಗದ ಕೈಯನ್ನ ಒಂದ್ ಕಡೆ ತಿರುಗಿಸಿದ್ರೆ ಮನೆ ಲಾಕ್ ಆಗತ್ತೆ, ಇಲ್ಲ ಬೀಗದ ಕೈನ ಈ ಕಡೆ ತಿರುಗಿಸಿದ್ರೆ ಇನ್ನೊಂದ್ ಕಡೆ ತಿರುಗಿಸಿದ್ರೆ ಮನೆ ಅನ್ಲಾಕ್ ಆಗತ್ತೆ. ಹೇಗೋ ಹಾಗೆ ಮನಸ್ಸನ್ನ ಪರಮಾತ್ಮನ ಕಡೆಗೆ ನಾವು ತಿರುಗಿಸಿದ್ವಿ ಅಂತಾದ್ರೆ ಸಂಸಾರ ಬಂಧನದ ಬಿಡುಗಡೆ ಸಾಧ್ಯ. ಮನಸ್ಸನ್ನ ಪೂರ್ತಿ ನಾವು ಸಂಸಾರದಲ್ಲೇ ತಿರುಗಿಸಿದ್ವಿ ಅಂತಾದ್ರೆ ಮತ್ತೆ ಬಂಧನ ಆಗೇ ಆಗತ್ತೆ. ಆದ್ರಿಂದ ಮನಯೇವ ಮನುಷ್ಯಾಣಾಂ ಕಾರಣಂ ಬಂಧ ಮೋಕ್ಷಯೋಹೋ ಅಂತ ತಿಳಿಸಿದ ಹಾಗೆ ಎಲ್ಲ 10 ಇಂದ್ರಿಯಗಳಿಗೂ ನಿಯಾಮಕವಾದದ್ದು ಯಾವುದು? ಅದು ಮನಸ್ಸು. ಆದ್ರಿಂದ ಈ ಮನಸ್ಸಿಗೂ ಕೂಡ ಸ್ವತಂತ್ರವಾದಂತಹ ಶಕ್ತಿ ಇಲ್ಲ. ಈ ಮನಸ್ಸು ತಾನು ಪ್ರವರ್ತಿಸಬೇಕಾದ್ರೆ ಹೇಗೆ ಪ್ರವರ್ತಿಸಬೇಕು? ಅದು ಭಗವಂತನ ಅಧೀನವಾಗಿದ್ದುಕೊಂಡೇ ಪ್ರವರ್ತಿಸಬೇಕು. ಭಗವಂತನ ಅಧೀನತೆಯನ್ನ ಹೊಂದದೇನೆ ಮನಸ್ಸು ತಾನು ಸ್ವತಂತ್ರವಾಗಿ ಪ್ರವರ್ತಿಸಲಿಕ್ಕೆ ಸಾಧ್ಯವೇ ಇಲ್ಲ. ಯಾಕೆಂದ್ರೆ ಅದಕ್ಕೆ ಶಕ್ತಿ ಇಲ್ಲ, ಜಡವಾದದ್ದದು. ಆದ್ರಿಂದ ಪರಮಾತ್ಮ ಏನ್ ಮಾಡ್ತಾನೆ ಅಂತಂದ್ರೆ ಮನದೊಳಗೆ ತಾನಿಪ್ಪ. ಎರಡು ರೀತಿಯ ಮನಸ್ಸಿದೆ. ಒಂದು ಬಾಹ್ಯ ದೇಹದಲ್ಲಿರ್ತಕ್ಕಂತಹ ಒಂದು ಮನಸ್ಸು, ಇವನ್ನು ಜೀವನ ಸ್ವರೂಪದಲ್ಲೂ ಒಂದು ಮನಸ್ಸಿದೆ. ಆ ಸ್ವರೂಪಗತವಾದ ಮನಸ್ಸಿನಲ್ಲೂ ಇರ್ತಾನೆ. ಬಾಹ್ಯದಲ್ಲಿರ್ತಕ್ಕಂತಹ ಮನಸ್ಸು ಅತ್ಯಂತ ಸೂಕ್ಷ್ಮ ರೂಪವಾಗಿರ್ತಕ್ಕಂತಹದ್ದು ಇದೆಲ್ಲವೂ ಕೂಡ ಅದರೊಳಗಡೆ ಇರ್ತಾನೆ. ಅವನಿಗೇನಂತ ಹೆಸರು? ಅವನಿಗೆ ಮನಸ್ಸು ಅಂತಾನೆ ಹೆಸರು. ಮನವೆಂದೆನಿಸಿ ಕೊಂಬನು, ಅವನಿಗೆ ಮನಸ್ಸು ಅಂತಾನೆ ಕರೀತಾ ಇದ್ದಾರೆ. ಮನವೆಂದೆನಿಸಿ ಕೊಂಬನು, ಮನದ ವೃತ್ತಿಗಳನುಸರಿಸಿ. ಮನದ ವೃತ್ತಿಗಳು, ಈ ಮನಸ್ಸಿನಲ್ಲಿ ನಾನಾ ವಿಧವಾದಂತಹ ವೃತ್ತಿಗಳಿದೆ. ಅದನ್ನ ಸಾಮಾನ್ಯವಾಗಿ 4 ವಿಧ ಅಂತ ಅದನ್ನ ವಿಂಗಡಣೆ ಮಾಡ್ತಾರೆ. ಯಾವುದದು? ಬುದ್ಧಿ, ಚಿತ್ತ, ಅಹಂಕಾರ ಮತ್ತೆ ಅಂತಃಕರಣ ಅಂತ 3 ವಿಧವಾಗಿರ್ತಕ್ಕಂತಹ ವೃತ್ತಿಗಳು. ಈ ವೃತ್ತಿಗಳಿಂದ ಉಂಟಾಗುವಂತಹ ಕಾರ್ಯಗಳು ಕೂಡ ಬೇರೆ ಬೇರೆ. ಬುದ್ಧಿಯಿಂದ ಉಂಟಾಗುವಂತಹ ಕಾರ್ಯ ಬೇರೆ, ಚಿತ್ತದಿಂದ ಬೇರೆ, ಅಹಂಕಾರದಿಂದ ಬೇರೆ, ಅಂತಃಕರಣದಿಂದ ಬೇರೆ. ಹೀಗೆ ಈ ಮನೋವೃತ್ತಿಗಳ ಕಾರ್ಯ ಏನಿದೆ ಅದು ಎಲ್ಲವೂ ಕೂಡ ಬೇರೆ ಬೇರೆ, ಭಿನ್ನ ಭಿನ್ನವಾಗಿರುತ್ತೆ. ಇಂತಹ ಮನದ ವೃತ್ತಿಗಳನ್ನ ಅನುಸರಿಸಿ ಅನುಸರಿಸಿ ಏನನ್ನ ಅನುಸರಿಸ್ತಾನೆ? ನಮ್ಮ ಸ್ವರೂಪ ಯೋಗ್ಯತೆಯನ್ನ ಅನುಸರಿಸ್ತಾನಂತೆ. ಅನುಸರಿಸಿ, ನಮ್ಮ ಸ್ವರೂಪ ಯೋಗ್ಯತೆಯನ್ನ ಅನುಸರಿಸಿ ಅಥವಾ ಅದನ್ನ ಆಶ್ರಯ ಮಾಡಿ, ಅದನ್ನ ಆಶ್ರಯಿಸಿರ್ತಕ್ಕಂತಹ ಭೋಗಗಳನ್ನ ಈವನು, ಭೋಗಗಳನ್ನ, ಯಾವ ಭೋಗ? ಅದು ಸುಖ ಆಗಿರಬಹುದು ಅಥವಾ ದುಃಖ ಆಗಿರಬಹುದು, ಇಂತಹ ಭೋಗಗಳನ್ನ ಪರಮಾತ್ಮ ಕೊಡ್ತಾನೆ. ಯಾವುದನ್ನ ಅನುಸರಿಸಿ? ಯೋಗ್ಯತೆಯನ್ನ ಅನುಸರಿಸಿ, ಮತ್ತೆ ಮನದ ವೃತ್ತಿಗಳನ್ನ ಅನುಸರಿಸಿ ಇದನ್ನ ಭೋಗವನ್ನ ನಮಗೆ ತಂದ್ಕೊಡ್ತಾನೆ. ಸುಖ ಆಗತ್ತೆ, ದುಃಖ ಆಗತ್ತೆ. ಎಷ್ಟೋ ಬಾರಿ ಅನುಕೂಲವಾದಂತಹ ಕಾರ್ಯಗಳಾಗತ್ತೆ, ಕೆಲವು ಬಾರಿ ಅನುಕೂಲವಾದಂತಹ ಕಾರ್ಯ ಆಗೋದಿಲ್ಲ, ಪ್ರತಿಬಂಧಕವಾದ ಕರ್ಮ ಕೂತಿರತ್ತೆ. ಎಷ್ಟೋ ಬಾರಿ ನಾವು ಅನ್ಕೊಂಡಿದ್ದಾಗೋದಿಲ್ಲ, ಯಾಕೆ ಅಲ್ಲಿ ಪ್ರತಿಬಂಧಕವಾದ ತುಂಬಾ ದೊಡ್ಡ ಕರ್ಮ ಕೂತ್ ಬಿಟ್ಟಿರತ್ತೆ, ಆದ್ರಿಂದ ಕಾರ್ಯಗಳಾಗೋದಿಲ್ಲ. ಮತ್ತೆ ಕಾರ್ಯಗಳಾಗತ್ತೆ ಅಂದ್ರೆ ಅಲ್ಲಿ ಪರಮಾತ್ಮ ಆ ಪ್ರತಿಬಂಧಕವಾದ ಕರ್ಮವನ್ನ ಭಗವಂತ ನಿವಾರಣೆ ಮಾಡಿರ್ತಾನೆ. ಎಲ್ಲಿ ಕಾರ್ಯ ಆಗತ್ತೆ ಅಲ್ಲಿ ಪ್ರತಿಬಂಧಕವಾದ ಕರ್ಮವನ್ನ ಭಗವಂತನ ತಾನು ನಿವಾರಣೆ ಮಾಡ್ತಾನೆ. ಎಲ್ಲಿ ಕಾರ್ಯ ಆಗೋದಿಲ್ಲ ಅಲ್ಲಿ ಪ್ರತಿಬಂಧಕವಾದ ಕರ್ಮ ಕೂತಿರತ್ತೆ. ಆದ್ರಿಂದ ಈ ಎಲ್ಲವನ್ನ ಅನುಸರಿಸಿಕೊಂಡು, ಈ ಕರ್ಮವನ್ನ ಅನುಸರಿಸಿ ಏನ್ ಮಾಡ್ತಾನೆ? ಭೋಗಗಳ ನೀವನು, ಸುಖ ದುಃಖ ಭೋಗಗಳನ್ನ ಪರಮಾತ್ಮ ಜೀವನಿಗೆ ಅದನ್ನ ಕೊಡ್ತಾನೆ. ಯಾರು ಕೊಡ್ತಾನೆ ಅಂತಂದ್ರೆ ಅದಕ್ಕೆ ಅಂದ್ರು ತ್ರಿವಿಧ ಚೇತನಕ್ಕೆ. ತ್ರಿವಿಧ ಚೇತನರು ಸಾತ್ವಿಕರು, ರಾಜಸರು, ತಾಮಸರು. ಇಂತಹ ತ್ರಿವಿಧ ಚೇತನಕ್ಕೆ ಸುಖ ದುಃಖಗಳ ಭೋಗಗಳನ್ನ ತಾನು ಕೊಡ್ತಾನೆ. ಮನವನಿತ್ತರೇ ತನ್ನ ನೀವನು. ಹಾಗಾದ್ರೆ ಏನ್ ಸಾಧನೆ ಮಾಡಬೇಕು ಅಂದ್ರೆ ದಾಸರಾಯರಂತಾರೆ, ತುಂಬಾ ಸುಂದರವಾದ ಉಪದೇಶವನ್ನ ಕೊಡ್ತಾರೆ. ಮನವನಿತ್ತರೇ ತನ್ನ ನೀವನು. ಈ ವಿಷಯ ಪದಾರ್ಥಗಳ ಕಡೆಗೆ ಮನಸ್ಸು ಹೋಗದೇನೆ, ವಿಷಯ ಪದಾರ್ಥಗಳ ಕಡೆಗೆ ಮನಸ್ಸು ಹೋಗದೇನೆ ತನ್ನ ಹತ್ತಿರ ಮನಸ್ಸನ್ನ ಇಟ್ಟರೆ, ಅಂದ್ರೆ ಪರಮಾತ್ಮನ ಬಳಿಗೆ ನಮ್ಮ ಮನಸ್ಸನ್ನ ಕಳಿಸಿದ್ರೆ, ಪರಮಾತ್ಮನಲ್ಲಿ ಮನಸ್ಸನ್ನ ನಾವು ನಿಯೋಜನೆ ಮಾಡಿದ್ರೆ ಅವಾಗ ತನ್ನನ್ನ ತಾನೇ ಕೊಟ್ಕೊಳ್ತಾನೆ. ತನ್ನ ನೀವನು ಅಂತಂದ್ರೆ ಅರ್ಥ ಏನು? ಪರಮಾತ್ಮ ತಾನು ಅನುಗ್ರಹವನ್ನ ಮಾಡಿ ತನ್ನ ರೂಪದ ದರ್ಶನವನ್ನ ಮಾಡಿಸ್ತಾನೆ, ಅಪರೋಕ್ಷ ಜ್ಞಾನವನ್ನ ನಮಗೆ ನೀಡುತ್ತಾನೆ. ತನ್ನ ನೀವನು. ಮತ್ತೆ ಇದಕ್ಕೆ ಪ್ರತಿಕೂಲವಾಗಿ, ಅಂದ್ರೆ ಇದಕ್ಕೆ ವಿರುದ್ಧವಾಗಿ ದಿನ ದಿನದಿ ತನುವ ದಂಡಿಸಿ ಸಾಧನವ ಮಾಳ್ಪರಿಗೆ ಇತ್ತಪನು. ತನುವ ದಂಡಿಸಿ ದಿನ ದಿನದಿ ಸಾಧನವ ಮಾಳ್ಪರಿಗೆ ಇತ್ತಪನು. ಕೇವಲ ದೇಹದಂಡನೆಯನ್ನ ಮಾಡಿ ದಿನ ಪ್ರತಿನಿತ್ಯವೂ ಕೂಡ ಕೇವಲ ದೇಹದಂಡನೆ ಅಷ್ಟೇ. ಎಷ್ಟೋ ಕಷ್ಟಕರವಾಗಿರ್ತಕ್ಕಂತಹ ಕೃಚ್ಛಾಂದ್ರಾಯಣಾದಿ ವ್ರತಗಳನ್ನ ಮಾಡೋದ್ರಿಂದ ತುಂಬಾ ದೇಹಕ್ಕೆ ಶ್ರಮ ಆಗತ್ತೆ. ಮಾಡಬಾರದು ಅನ್ನೋದ್ರ ತಾತ್ಪರ್ಯ ಅಲ್ಲ, ಆದ್ರೆ ದೇಹಕ್ಕೆ ಎಷ್ಟು ಶ್ರಮ ಇದೆ. ಯಾಕೆ ಪರಮಾತ್ಮನ ಕಡೆಗೆ ಮನಸ್ಸು ಹೋಗದೇನೆ ಈ ಕೃಚ್ಛಾಂದ್ರಾಯಣಾದಿ ವ್ರತಗಳನ್ನ ಮಾಡೋದ್ರಿಂದ ಏನ್ ಪ್ರಯೋಜನ ಇದೆ? ಏನೂ ಇಲ್ಲ. ಆದ್ರಿಂದ ಈ ಕೃಚ್ಛ್ರ ಚಾಂದ್ರಾಯಣಾದಿ ವ್ರತಗಳನ್ನ ಮಾಡೋದಾದರೆ ಪರಮಾತ್ಮನಲ್ಲೇ ಮನಸ್ಸನ್ನ ಇಟ್ಟು ಮಾಡಬೇಕು. ಮಾಡಬಾರದು ಅನ್ನೋದ್ರಲ್ಲಿ ತಾತ್ಪರ್ಯ ಹೇಳ್ತಾ ಇಲ್ಲ. ತನುವ ದಂಡಿಸಿ ದಿನ ದಿನದಿ ಸಾಧನವ ಮಾಳ್ಪರಿಗೆ, ಯಾರು ಈ ರೀತಿಯಾದಂತಹ ಸಾಧನೆಯನ್ನ ಮಾಡ್ತಾರೆ ಅಂಥವರಿಗೆ ಸ್ವರ್ಗಾದಿ ಭೋಗಗಳನ್ನ ಕೊಟ್ಟು ಬಿಡ್ತಾನೆ. ಕೇವಲ ದೇಹದಂಡನೆಯನ್ನ ಮಾಡಿ ಯಾರು ಸಾಧನೆಯನ್ನ ಮಾಡ್ತಾರೆ ಅಂಥವರಿಗೆ ಸ್ವರ್ಗಾದಿ ಭೋಗಗಳನ್ನ ಕೊಡ್ತಾನೆ. ಸ್ವರ್ಗಾದಿ ಭೋಗಗಳು ಅಂತಂದ್ರೆ ಇದು ನಶ್ವರವಾದದ್ದಷ್ಟೇ. ಯಾಕೆ ಅಂದ್ರೆ ಕ್ಷೀಣೆ ಪುಣ್ಯೆ ಮರ್ತ್ಯಲೋಕಂ ವಿಶಂತಿ ಅಂತ ತಿಳಿಸಿದ ಹಾಗೆ ಯಾವಾಗ ಪುಣ್ಯ ಕ್ಷೀಣ ಆಗಿಬಿಡುತ್ತೆ ಅವಾಗ ದಬ್ಬಿ ಬಿಡ್ತಾರೆ ಅಲ್ಲಿಂದ. ಅಲ್ಲಿಂದ ನಮಗೆ ಅಲ್ಲೇ ಇರ್ಲಿಕ್ಕೆ ನಮ್ಗೆ ಪರ್ಮನೆಂಟ್ ಆಗಿ ಯಾರು ಸೈಟ್ ಕೊಡೋದಿಲ್ಲ ಅಥವಾ ಮನೆ ಮಾಡ್ಕೊಡೋದಿಲ್ಲ. ಇಲ್ಲ, ಪುಣ್ಯ ಕ್ರಾಸ ಆಯಿತು ಅಂತಂದ್ರೆ ಮುಗೀತು, ಅಲ್ಲಿಂದ ದಬ್ತಾರೆ. ನರಕದಲ್ಲೂ ಹಾಗೇನೆ, ಪಾಪದ ಕೆಲಸ ಪಾಪವೆಲ್ಲವೂ ಖರ್ಚಾಯಿತು ಅಂತಂತಂದ್ರೆ ಅಲ್ಲಿಂದನೂ ದಬ್ಬಿ ಬಿಡ್ತಾರೆ. ಆದ್ರಿಂದ ಸ್ವರ್ಗಕ್ಕೆ ಬರ್ತಾನೆ, ಮತ್ತೆ ಸಂಸಾರಕ್ಕೆ ಬರ್ತಾನೆ, ನರಕಕ್ಕೆ ಬರ್ತಾನೆ, ತಿರ್ಗಾ ನರಕದಿಂದ ಮತ್ತೆ ಸಂಸಾರಕ್ಕೆ ಬರ್ತಾನೆ, ಅಲ್ಲಿಂದ ಸ್ವರ್ಗಕ್ಕೆ ಹೋಗ್ತಾನೆ. ಹೀಗೆ ಈ ಸೈಕಲ್ ರಿಪೀಟ್ ಆಗ್ತಾನೇ ಇರುತ್ತೆ. ಯಾವಾಗ ಕೇವಲ ಪರಮಾತ್ಮನಲ್ಲಿ ಮನಸ್ಸನ್ನ ಇಡದೇನೆ ಕೇವಲ ತನುವ ದಂಡಿಸಿ ನಾವು ಶರೀರವನ್ನ ದಂಡನೆ ಮಾಡಿ ನಾವೆಲ್ಲವನ್ನ ಮಾಡ್ತಾ ಇದ್ದೇವೆ, ಒಳ್ಳೆ ಸಾಧನೆಯನ್ನ ನಾವು ಮಾಡ್ತಾ ಇದ್ದೇವೆ ಅಂತ ಅಂದುಕೊಂಡ್ರು ಏನು ಪ್ರಯೋಜನ. ಯಾಕೆ? ಪರಮಾತ್ಮನಲ್ಲೇ ಮನಸ್ಸಿಲ್ಲ. ಪರಮಾತ್ಮನಲ್ಲೇ ಮನಸ್ಸಿಲ್ಲದೆ ಸಂಧ್ಯಾವಂದನೆ, ಪರಮಾತ್ಮನಲ್ಲೇ ಮನಸ್ಸಿಲ್ಲದೇನೆ ದೇವ್ರ ಪೂಜೆ, ಟಿವಿ ನೋಡ್ತಾ ದೇವ್ರ ಪೂಜೆ, ಟಿವಿ ನೋಡ್ತಾ ಸಂಧ್ಯಾವಂದನೆ, ಇದೆಲ್ಲ ಮಾಡೋದ್ರಿಂದ ಪ್ರಯೋಜನ ಇದೆಯಾ? ಏನು ಪ್ರಯೋಜನ ಇಲ್ಲ. ಯಾಕೆಂದ್ರೆ ಆ ಕರ್ಮವೆಲ್ಲವೂ ಬಂಧಕವೇ ಆಗ್ಬಿಡುತ್ತೆ. ಅದು ಮೋಚಕ ಆಗಬೇಕಲ್ಲ. ಹಾಗಾದ್ರೆ ಮೋಚಕ ಆಗಬೇಕು ಅಂತಂದ್ರೆ ಏನ್ ಮಾಡಬೇಕು? ಪರಮಾತ್ಮನಲ್ಲಿ ಕಿಂಚಿತ್ತಾದರೂ ಕೂಡ ನಮ್ಮ ಮನಸ್ಸನ್ನ ಅವಶ್ಯವಾಗಿ ಇಡಬೇಕು. ಇಟ್ಟು ಅವನ ಉಪಾಸನೆಯನ್ನ ಮಾಡ್ತಾ ನಾವು ಯಾವಾಗ ಸಾಧನೆಯನ್ನ ಮಾಡ್ತೇವೆ ಅವಾಗ ಭಗವಂತ ನಮಗೆ ವಿಶೇಷವಾಗಿರ್ತಕ್ಕಂತಹ ಅನುಗ್ರಹವನ್ನ ಮಾಡ್ತಾನೆ. ಅದನ್ನ ತಿಳಿಸ್ತಾ ಇದ್ದಾರೆ. ಪರಮಾತ್ಮ ಆಯಾ ವಸ್ತುಗಳಲ್ಲಿ ಆಯಾ ಆಕಾರದಿಂದ ಇರ್ತಾನೆ. ತತ್ತದ್ ವಸ್ತುಷು ಸರ್ವೇಷು ತತ್ತದಾಕಾರತ ಸ್ಥಿತಃ. ಎಲ್ಲ ವಸ್ತುಗಳಲ್ಲೂ ಕೂಡ ಆಯಾ ಆಕಾರದಿಂದ ಇರ್ತಾನೆ. ಅದಕ್ಕೆ ಮನವೆಂದೆನಿಸಿಕೊಂಬನು ಅಂತಂತ ಅಂದ್ರಲ್ಲ, ಮನವೆಂದೆನಿಸಿಕೊಂಬನು ಅಂತನ್ನೋದಕ್ಕೆ ಆಚಾರ್ಯರ ವಾಕ್ಯ ಪ್ರಮಾಣ ಇದೆ, ಸುಮ್ಮನೆ ಜಗನ್ನಾಥದಾಸರಾಡಿರೋದಲ್ಲ. ತತ್ತದ್ವಸ್ತುಷು ಸರ್ವೇಷು ತತ್ತದಾಕಾರತ ಸ್ಥಿತಃ ತತ್ತಚ್ಛಬ್ದೈಶ್ಚ ಭಗವಾನ್ ಪ್ರೋಚ್ಯತೆ ನಿಜ ಶಕ್ತಿತಃ. ತನ್ನ ಸ್ವಾಭಾವಿಕವಾದಂತಹ ಶಕ್ತಿ, ಅದರಿಂದ ಪರಮಾತ್ಮ ಆಯಾ ವಸ್ತುಗಳಲ್ಲಿ ಆಯಾ ಆಕಾರದಿಂದ ಇರ್ತಾನೆ, ಆಯಾ ವಸ್ತುಗಳ ಹೆಸರಿನಿಂದಲೇ ಕರೆಸಲ್ಪಡ್ತಾನೆ. ಅಂದ್ರೆ ಮನದಲ್ಲಿ ಮನದ ಆಕಾರದಿಂದ ಇದ್ದು ಮನಸ್ಸು ಅಂತಾನೆ ಅವನಿಗೆ ಹೆಸರು, ಮನಸ್ಸು ಅಂತಾನೆ ಕರೆಸಲ್ಪಡ್ತಾನೆ ಅಂತ ಇದಕ್ಕೆ ಆಚಾರ್ಯರ ವಾಕ್ಯದಿಂದ ಜಗನ್ನಾಥದಾಸರು ನೇರವಾಗಿ ಅದನ್ನ ಸ್ವೀಕಾರ ಮಾಡಿದ್ದಾರೆ. ಮತ್ತೆ ಇನ್ನೂ ಒಂದು ಪ್ರಮಾಣ ಇದೆ. ತನುವ ದಂಡಿಸಿ ದಿನೇ ದಿನದಿ ಸಾಧನವ ಮಾಳ್ಪರಿಗಿತ್ತಪನು ಅಂತ ಅಂದ್ರಲ್ವಾ.
ಅದು ಇದೆಲ್ಲಿಂದ ತಗೊಂಡ್ರು ಅಂತಂದ್ರೆ ಆಚಾರ್ಯರ ತಂತ್ರಸಾರ ವಾಕ್ಯದಿಂದ ಸ್ವೀಕಾರ ಮಾಡಿದ್ರು. ನಯಜ್ಞ ನಚ ತೀರ್ಥಾನಿ ನೋಪವಾಸ ವ್ರತಾನಿ ಚ ದೈವತಾನಿ ಚ ಸರ್ವಾಣಿ ತ್ರಾತುಂ ತಂ ಶಕ್ನುಯು ಕ್ವಚಿತ್. ಯಾವುದು ಕೂಡ ರಕ್ಷಣೆ ಮಾಡ್ಲಿಕ್ಕೆ ಬರೋದಿಲ್ಲ ಅವನನ್ನ. ಅವನು ಮಾಡುವಂತಹ ಯಜ್ಞ ಆಗಿರಬಹುದು, ಅವನು ತೀರ್ಥಾದಿ ತೀರ್ಥ ಕ್ಷೇತ್ರಾದಿ ಯಾತ್ರೆಗಳನ್ನ ಮಾಡಿರಬಹುದು, ಉಪವಾಸ ವ್ರತಗಳನ್ನ ಮಾಡಿರಬಹುದು, ಬೇಕಾದಷ್ಟು ದೇವತೆಗಳ ಆರಾಧನೆಯನ್ನ ಮಾಡಿರಬಹುದು, ಅದು ಯಾವುದು ಕೂಡ ರಕ್ಷಣೆಯನ್ನ ಮಾಡ್ಲಿಕ್ಕೆ ಬರೋದಿಲ್ಲ. ಅಂದ್ರೆ ಅರ್ಥ ಏನು? ಪರಮಾತ್ಮನಲ್ಲಿ ಮನಸ್ಸಿಲ್ಲದೇನೆ ಎಲ್ಲ ಸಾಧನೆಯನ್ನ ಮಾಡೋದ್ರಿಂದ ಏನು ಪ್ರಯೋಜನ ಇಲ್ಲ. ಪರಮಾತ್ಮನಲ್ಲಿ ಭಕ್ತಿ ಇಲ್ಲದೇನೆ ಮನಸ್ಸಿಡೋದು ಅಂತಂದ್ರೆ ಅರ್ಥ ಏನು? ಮನಸ್ಸಿಡೋದು ಅಂತಂದ್ರೆ ಪರಮಾತ್ಮನಲ್ಲಿ ಅವನ ಮಹಾತ್ಮ ಜ್ಞಾನವನ್ನ ಸಂಪಾದನೆ ಮಾಡಿ ಅವನಲ್ಲಿ ವಿಶಿಷ್ಟವಾದಂತಹ ಸ್ನೇಹವನ್ನ ಸಂಪಾದನೆ ಮಾಡೋದು, ಅಂದ್ರೆ ಭಕ್ತಿಯನ್ನ ಮಾಡೋದು. ಆ ಭಕ್ತಿಯೇ ಇಲ್ಲದೇನೆ ಈ ಎಲ್ಲ ಕರ್ಮಗಳನ್ನ ಮಾಡಿದ್ವಿ, ಫಸ್ಟ್ ಕ್ಲಾಸ್ ಆಗಿ ತೀರ್ಥಯಾತ್ರೆ ಮಾಡ್ಕೊಂಡು ಬಂದ್ವಿ, ಫಸ್ಟ್ ಕ್ಲಾಸ್ ಆಗಿ ಎಲ್ಲ ವ್ರತಗಳನ್ನ ಮಾಡಿದ್ವಿ, ಎಲ್ಲ ಉಪವಾಸ ವ್ರತಗಳನ್ನ ಮಾಡಿದೀವಿ, ಇಷ್ಟು ಪಂಚಕಾದಿ ವ್ರತಗಳನ್ನೆಲ್ಲ ಎಷ್ಟೆಷ್ಟೋ ಬಾರಿ ಮುಗಿಸ್ಬಿಟ್ಟಿದೀವಿ, ಏನ್ ಪ್ರಯೋಜನ? ಯಾಕೆ ಮನಸ್ಸೇ ಇಲ್ಲ ಪರಮಾತ್ಮನಲ್ಲಿ. ಅದನ್ನು ಹೇಳ್ಕೊಂಡಿದ್ದೇ ಜಾಸ್ತಿ. ನಾವು ವ್ರತಗಳನ್ನ ಮಾಡೋದಷ್ಟೇ ಅಲ್ಲ, ಎಲ್ಲಾ ಕಡೆ ಸಾರ್ಕೊಂಡ್ ಬರೋದೇ ಜಾಸ್ತಿ. ಇಂತಹ ವ್ರತವನ್ನ ಮಾಡಿದ್ದೇವೆ, ಇಂತಹ ವ್ರತವನ್ನ ಮಾಡಿದ್ದೇವೆ ಅಂತ ಜಾಸ್ತಿ ಹೇಳ್ಕೊಂಡ್ ಬರ್ತೀವಿ, ತುಂಬಾ ಎಕ್ಸ್ಪೋಸ್ ಆಗ್ಬಿಡ್ತೀವಿ. ಇದು ಬೇಡ ಅಂತಂತಾರೆ ದಾಸರು. ಯಾಕೆ ಅಂತಂದ್ರೆ ಪರಮಾತ್ಮನಲ್ಲಿ ಮನಸ್ಸನ್ನ ಇಟ್ಟು ಮಾಡಿ, ಪರಮಾತ್ಮನಲ್ಲಿ ಮನಸ್ಸನ್ನ ಇಟ್ಟು ಮಾಡಿದಾಗ ಈ ಎಲ್ಲ ಸಾಧನೆಗಳು ಕೂಡ ಫಲಕಾರಿಯಾಗತ್ತೆ, ಇಲ್ಲ ಅಂತಂದ್ರೆ ಇಲ್ಲ ಅನ್ನೋದನ್ನ ಸ್ಪಷ್ಟವಾಗಿ ದಾಸರಾಯರು ಈ ಪದ್ಯದಲ್ಲಿ ವಿಶೇಷವಾಗಿ ನಮಗೆ ತಿಳಿಸ್ತಾ ಇದ್ದಾರೆ. ಕೃಷ್ಣಾರ್ಪಣಮಸ್ತು.